ನಾವೆಲ್ಲರೂ ಮತ್ತು ಪ್ರತಿಯೊಬ್ಬರು ತಾಯಿಯ ಗರ್ಭದಲ್ಲೇ ಇದ್ದು ಬಂದಿದ್ದೀವಿ. ಪ್ರತಿಯೊಬ್ಬರು ಒಂಬತ್ತು ತಿಂಗಳು ಗರ್ಭದಲ್ಲಿ ಬೆಳೆದು ರೂಪವನ್ನು ಪಡೆದು ಈ ಭೂಮಿಗೆ ಬಂದಿರ್ತೀವಿ. ಆದರೆ ಗರ್ಭದಲ್ಲಿ ಒಂದು ಮಗುವಿನ ಬೆಳವಣಿಗೆ ಹೇಗಾಗುತ್ತೆ, ಯಾವ ಹಂತದಲ್ಲಿ ಯಾವ ಬೆಳವಣಿಗೆ ನಡೆಯುತ್ತೆ, ಕೈಕಾಲು ಆಡಿಸೋಕೆ ಶುರು ಮಾಡೋದು ಯಾವಾಗ ಅನ್ನೋ ವಿಚಾರ ಹೆಚ್ಚಿನವರಿಗೆ ಗೊತ್ತಿಲ್ಲ. ಈ ರೋಚಕ ಮತ್ತು ಎಲ್ಲರೂ ತಿಳಿದುಕೊಳ್ಳಲೇಬೇಕಾದ ವಿಚಾರವನ್ನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀನಿ. ಇದು ತಾಯಿ ಗರ್ಭದಲ್ಲಿ ಮಗು ಹೇಗೆ ಬೆಳವಣಿಗೆ ಹೊಂದುತ್ತದೆ ಎಂಬುದನ್ನು ವಿವರಿಸುವ ಸಣ್ಣ ಪ್ರಯತ್ನ. ಈ ವಿಚಾರ ನಮಗಂತೂ ತುಂಬ ಇಂಟ್ರೆಸ್ಟಿಂಗ್ ಮತ್ತು ಅದ್ಭುತ ಅನ್ನಿಸ್ತು. ನಿಮಗೆ ಹೇಗೆ ಅನಿಸುತ್ತೆ ಅಂತ ಕಮೆಂಟ್ನಲ್ಲಿ ತಿಳಿಸಿ. ಸ್ನೇಹಿತರೆ, ಹುಟ್ಟುವ ಮೊದಲೇ ನಾವು ನೀವು ಎಲ್ಲ ಸಾಗಿ ಬಂದ ಆ ಭಯ, ಆಶ್ಚರ್ಯ ಎಲ್ಲವನ್ನೂ ಒಟ್ಟಿಗೆ ಉಂಟು ಮಾಡುವ ರೋಚಕ ಜರ್ನಿಯ ರೋಚಕ ವರದಿ. ದಯವಿಟ್ಟು ಗಮನವಿಟ್ಟು ಓದಿ. ನೀವು ಓದಿದ ಬಳಿಕ ಪ್ರತಿಯೊಬ್ಬರಿಗೂ ತಿಳಿಸಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಮೊದಲ ವಾರ ಅಂದರೆ ಮಹಿಳೆ ಪೀರಿಯಡ್ ಮುಗಿದ ಬಳಿಕ ಗರ್ಭಧಾರಣೆ ಪ್ರಕ್ರಿಯೆ ಪ್ರಾರಂಭವಾಗುತ್ತೆ. ಮೊದಲ ಒಂದು ವಾರ ಅಂತ ಏನೂ ಬೆಳವಣಿಗೆ ನಡೆಯೋದಿಲ್ಲ. ಆದರೆ ಅಂಡಾಶಯದಿಂದ ಅಂಡಾಣು ಹೊರಬಂದಿರೋದಿಲ್ಲ. ಎರಡನೆಯ ವಾರ ಗರ್ಭಧಾರಣೆಯ ವಾರ. ಎರಡನೇ ವಾರದಲ್ಲಿ ಅಂಡಾಶಯದಿಂದ ಅಂಡಾಣು ಹೊರಬಂದು ಫಿಲೋಪಿಯನ್ ಟ್ಯೂಬ್ ಅಂದರೆ ಡಿಂಬನಾಳಕ್ಕೆ ಬರುತ್ತೆ. ಅಲ್ಲಿ ಬಂದು ವೀರ್ಯಕ್ಕಾಗಿ ಕಾಯುತ್ತದೆ. ಕೋಟಿಗಟ್ಟಲೆ ವೀರ್ಯಗಳಲ್ಲಿ ಒಂದು ಶಕ್ತಿಶಾಲಿ ವೀರ್ಯ ಈ ಮೊಟ್ಟೆಯಂತಿರುವ ಅಂಡಾಣುವನ್ನು ಪ್ರವೇಶ ಮಾಡುತ್ತೆ. ಅದರಲ್ಲಿ ಭ್ರೂಣದ ಬೆಳವಣಿಗೆಗೆ ಕಾರಣವಾಗುತ್ತದೆ. ಮೂರನೆಯ ವಾರ ಮೂರನೇ ವಾರ ಫಿಲೋಪಿಯನ್ ಟ್ಯೂಬ್ ಅಂದರೆ ಡಿಂಬನಾಳದಲ್ಲಿನ ಅಂಡಾಣು ಅಂದರೆ ಒಳಗೆ ವೀರ್ಯವನ್ನು ಅಬ್ಸರ್ವ್ ಮಾಡಿಕೊಂಡಿರುವ ಅಂಡಾಣು ಅಥವಾ ಫೆರ್ಟೈಲ್ ಎಗ್ ಅಲ್ಲಿಂದ ಜಾರಿ ಗರ್ಭಾಶಯ ಅಥವಾ ಗರ್ಭಕೋಶಕ್ಕೆ ಬರುತ್ತೆ. ಗರ್ಭಕೋಶದೊಂದಿಗೆ ಅಂಟಿಕೊಳ್ಳೋಕೆ ಅಲ್ಲೊಂದು ಇಂಟಿಗ್ರೇಷನ್ ಪ್ರಕ್ರಿಯೆ ಶುರುವಾಗುತ್ತೆ. ಈ ಪ್ರಕ್ರಿಯೆಯನ್ನು ಇಂಪ್ಲಾಂಟೇಷನ್ ಎಂದು ಕರೀತಾರೆ. ನಂತರ ಗರ್ಭಕೋಶದಲ್ಲಿ ಮಗು ಬೆಳೆಯೋಕೆ ಪ್ರಾರಂಭವಾಗುತ್ತೆ. ಇದನ್ನ ಝೈಗೋಟ್ ಅಂತ ಕರೆಯಲಾಗುತ್ತೆ. ಮಗುವಿನ ಲಿಂಗ, ಕೂದಲು, ಕಣ್ಣಿನ ಬಣ್ಣ ಎಲ್ಲವೂ ಮೂರನೇ ವಾರದಲ್ಲಿ ನಿರ್ಧಾರವಾಗುತ್ತೆ. ಸ್ನೇಹಿತರೆ, ಇನ್ನು ನಾಲ್ಕನೇ ವಾರ. ನಾಲ್ಕನೇ ವಾರದಲ್ಲಿ ವೀರ್ಯದೊಂದಿಗೆ ಮರ್ಜ್ ಆಗಿರುವ ಅಂಡಾಣು ಅಂದರೆ ಫರ್ಟೈಲ್ ಎಗ್ ಭ್ರೂಣವಾಗಿ ಬದಲಾಗುತ್ತೆ. ಎರಡು ಭಾಗವಿರುತ್ತದೆ. ಒಂದು ಮುಂದೆ ಮಗುವಾಗಿ ಬೆಳವಣಿಗೆ ಹೊಂದುವ ಭ್ರೂಣ, ಮತ್ತೊಂದು ಪ್ಲಾಸೆಂಟಾ. ಈ ಪ್ಲಾಸೆಂಟಾದ ಮೂಲಕವೇ ಬೆಳವಣಿಗೆಗೆ ಬೇಕಾದ ಪೌಷ್ಟಿಕಾಂಶ, ಆಕ್ಸಿಜನ್ ಹೀಗೆ ಎಲ್ಲ ಅಂಶಗಳು ಸಿಗುತ್ತೆ. ಈ ವಾರದಲ್ಲೇ ಮೆದುಳು, ನರಗಳು ಮತ್ತು ಸ್ಪೈನಲ್ ಕಾರ್ಡ್ಗಳ ಬೆಳವಣಿಗೆ ಪ್ರಾರಂಭವಾಗುತ್ತೆ. ಐದನೇ ವಾರ. ಈ ಹಂತದಲ್ಲಿ ಭ್ರೂಣ ತುಂಬ ಚಿಕ್ಕದಾಗಿರುತ್ತೆ. ಆಗ ಅಲ್ಟ್ರಾ ಸೌಂಡ್ ಸ್ಕ್ಯಾನಿಂಗ್ ಮೂಲಕ ಮಾತ್ರವೇ ಇದನ್ನು ನೋಡಬಹುದು.
ಇನ್ನು ಆರನೆಯ ವಾರ. ಆರನೇ ವಾರ ಇಲ್ಲಿ ಮಗು ಮೂರು ಹಂತದಲ್ಲಿ ಮಡಚಿದ ರೂಪದಲ್ಲಿ ಕಾಣುತ್ತೆ. ಮಗುವಿನ ಹೃದಯ ಬಡಿತ ಸುಲಭವಾಗಿ ಕೇಳಿಸಿಕೊಳ್ಳಲು ಸಾಧ್ಯವಾಗುತ್ತೆ. ಈ ಹಂತದಲ್ಲಿ ಹೃದಯ ಬಡಿತ ತುಂಬಾ ಜಾಸ್ತಿ, ಅಂದರೆ ಓರ್ವ ವಯಸ್ಕನ ಎದೆ ಬಡಿತದ ಡಬಲ್ ಇರುತ್ತದೆ. ಪ್ರತಿ ನಿಮಿಷಕ್ಕೆ ನೂರ ಐವತ್ತರಿಂದ ನೂರ ಐವತ್ತೈದು ಸಲ ಭ್ರೂಣದ ಹೃದಯ ಬಡಿದುಕೊಳ್ಳುತ್ತಿರುತ್ತದೆ. ಏಳನೇ ವಾರ ಮಗುವಿನ ಮುಖದ ಕೆಲವು ಅಂಗಾಂಗಗಳು ಬೆಳವಣಿಗೆ ಹೊಂದಲು ಶುರುವಾಗುವುದು ಏಳನೇ ವಾರದಲ್ಲಿ. ಕಣ್ಣು, ಕಿವಿ, ಬಾಯಿ ಇಂತಹ ಅಂಗಗಳ ರಚನೆ ಪ್ರಾರಂಭವಾಗುತ್ತೆ. ಇದೇ ವೇಳೆ ಮಗುವಿನ ಮೆದುಳು ಕೂಡ ಬೆಳವಣಿಗೆ ಹೊಂದುತ್ತಾ ಇರುತ್ತದೆ. ಅಂದರೆ ಪ್ರತಿ ನಿಮಿಷಕ್ಕೆ ಒಂದು ಲಕ್ಷ ಜೀವಕೋಶಗಳು ಬೆಳವಣಿಗೆ ಆಗುತ್ತಿರುತ್ತದೆ. ಎಂಟನೇ ವಾರ ಇಲ್ಲಿ ಭ್ರೂಣ ಅಂದರೆ ಮಗು ನಾಲ್ಕು ಮಡಚಿದ ಆಕಾರದಲ್ಲಿ ಬೆಳವಣಿಗೆ ಹೊಂದುತ್ತಿರುತ್ತದೆ. ಮಗು ಕಿವಿ, ಕಣ್ಣು ಆಕಾರ ಪಡೆದುಕೊಳ್ಳುತ್ತೆ. ಮಗುವಿನ ಹೃದಯ ಕೂಡ ದಿನೇ ದಿನೇ ಗಟ್ಟಿಯಾಗುತ್ತಾ ಸಾಗುತ್ತೆ. ಎಂಟನೇ ವಾರ ಇಲ್ಲಿ ಭ್ರೂಣ ಅಂದರೆ ಮಗು ಮಡಚಿದ ಆಕಾರದಲ್ಲಿ ಬೆಳವಣಿಗೆ ಹೊಂದುತ್ತಿರುತ್ತೆ. ಮೂಗು, ಕಿವಿ, ಕಣ್ಣು ಆಕಾರ ಪಡೆದುಕೊಳ್ಳುತ್ತಾ ಮಗುವಿನ ಹೃದಯ ಕೂಡ ದಿನೇ ದಿನೇ ಅಭಿವೃದ್ಧಿಯಾಗುತ್ತೆ. ಮಗುವಿನ ಜನನಾಂಗದ ರಚನೆ ಮತ್ತು ಬೆಳವಣಿಗೆ ಕೂಡ ಪ್ರಾರಂಭವಾಗಿ ಬಿಡುತ್ತೆ. ಪಿತ್ತಕೋಶ, ಮೇದೋಜೀರಕ ಗ್ರಂಥಿಯ ರಚನೆ ಶುರುವಾಗುತ್ತೆ. ಮಗುವಿನ ತಲೆ ದೇಹಕ್ಕಿಂತ ಎರಡು ಪಟ್ಟು ದೊಡ್ಡವಿರುತ್ತದೆ. ಅಲ್ಲದೆ ಎದೆಗೆ ಬಾಗಿರುತ್ತೆ. ಇದೇ ಹಂತದಲ್ಲಿ ಹಸ್ತ ಬೆರಳುಗಳು ಸರಿಯಾದ ರೂಪವನ್ನು ಪಡೆದುಕೊಳ್ಳಲು ಪ್ರಾರಂಭಿಸುತ್ತೆ. ಹತ್ತನೆಯ ವಾರ ಈ ಹಂತದಲ್ಲಿ ಭ್ರೂಣ ಹೆಚ್ಚು ಕಮ್ಮಿ ಮನುಷ್ಯನ ಮಗುವಿನ ಆಕಾರವನ್ನು ಪಡೆದುಕೊಳ್ಳೋಕೆ ಪ್ರಾರಂಭಿಸಿರುತ್ತೆ. ಬೆರಳುಗಳ ರಚನೆ ಕೂಡ ಗುರುತಿಸೋಕೆ ಸಾಧ್ಯ. ಈ ಹಂತದಲ್ಲಿ ಮಗುವಿನ ಮೂಳೆಗಳು ಗಟ್ಟಿಯಾಗಲು ಪ್ರಾರಂಭವಾಗುತ್ತೆ. ಮಗುವಿನ ಕಿಡ್ನಿ ಅಂದರೆ ಮೂತ್ರಜನಕಾಂಗ ಕೂಡ ಕೆಲಸ ಮಾಡೋಕೆ ಪ್ರಾರಂಭ ಮಾಡುತ್ತೆ. ಗರ್ಭದಲ್ಲಿ ಮಗು ಮೂತ್ರ ವಿಸರ್ಜನೆ ಕೂಡ ಪ್ರಾರಂಭ ಮಾಡುತ್ತೆ. ಮೆದುಳು ಕೂಡ ತುಂಬ ವೇಗವಾಗಿ ಬೆಳವಣಿಗೆ ಹೊಂದುತ್ತಿರುತ್ತೆ. ಈಗ ಜೀವಕೋಶಗಳ ರಚನೆಯ ಪ್ರಮಾಣ, ಅದರ ವೇಗ ಡಬಲ್ ಆಗಿ ನಿಮಿಷಕ್ಕೆ ಎರಡೂವರೆ ಲಕ್ಷಕ್ಕೆ ಏರಿಕೆಯಾಗಿರುತ್ತೆ. ಹನ್ನೊಂದನೆಯ ವಾರ. ಹನ್ನೊಂದನೆಯ ವಾರದಲ್ಲಿ ಮಗು ಮತ್ತು ತಾಯಿಯ ಮಧ್ಯೆ ಪೌಷ್ಟಿಕಾಂಶಗಳ ವಿನಿಮಯಕ್ಕೂ ಸಹಾಯ ಆಗುತ್ತೆ. ಹನ್ನೊಂದನೆಯ ವಾರದ ವೇಳೆಗೆ ಮಗು ಅಮ್ನಿಯೋಟಿಕ್ ಫ್ಲೂಯಿಡ್ ಜೊತೆ ಇಂಟ್ರ್ಯಾಕ್ಷನ್ ಶುರು ಮಾಡುತ್ತೆ. ಅಮ್ನಿಯೋಟಿಕ್ ಫ್ಲೂಯಿಡ್ ಅನ್ನು ಎಳೆದುಕೊಳ್ಳೋದು ಮತ್ತು ಯೂರಿನ್ ಮೂಲಕ ಹೊರಹಾಕುವುದು ಮಾಡುತ್ತೆ. ಈ ಮೂಲಕ ಮಗು ತನ್ನ ಸುತ್ತಮುತ್ತ ಇರೋ ದ್ರವೀಯ ಪ್ರಮಾಣದಲ್ಲಿ ನಿಯಂತ್ರಣವನ್ನು ಸಾಧಿಸುತ್ತೆ. ಈ ಪ್ರಕ್ರಿಯೆ ಬ್ಯಾಲೆನ್ಸ್ ಆಗಿ ಇರೋದು ತುಂಬಾನೇ ಅನಿವಾರ್ಯ. ಪ್ರಕ್ರಿಯೆ ಸರಿಯಾಗಿದೆ ಅಂದರೆ ಎಲ್ಲವೂ ಸರಿಯಾಗಿದೆ ಅಂತ ಅರ್ಥ. ಈ ಹಂತದಲ್ಲಿ ಮಗುವಿನ ಶ್ವಾಸಕೋಶ ಕೂಡ ಬೆಳವಣಿಗೆ ಹೊಂದಲು ಪ್ರಾರಂಭವಾಗುತ್ತೆ. ಹನ್ನೆರಡನೇ ವಾರ ಇಲ್ಲಿ ಮಗುವಿನ ತೂಕ ಹೆಚ್ಚಾಗೋಕೆ ಪ್ರಾರಂಭವಾಗಿ ಹನ್ನೆರಡನೆಯ ವಾರದಲ್ಲಿ ಮಹಿಳೆಯರ ಹೊಟ್ಟೆ ದಪ್ಪವಾಗುವುದಕ್ಕೆ ಪ್ರಾರಂಭವಾಗುತ್ತೆ. ಆದರೆ ಮಗುವಿನ ಚಲನೆ ಗೊತ್ತಾಗೋದಿಲ್ಲ. ಈ ಹಂತದಲ್ಲಿ ಮಗು ಕೈಕಾಲು ಬೆರಳುಗಳನ್ನು ಬಿಚ್ಚೋದು ಮುಚ್ಚೋದು ಮಾಡೋಕ್ಕೆ ಪ್ರಾರಂಭ ಮಾಡುತ್ತೆ. ತಲೆಯ ಬದಿಗೆ ಏಲಿಯನ್ ಥರ ಇದ್ದ ಮಗುವಿನ ಕಣ್ಣುಗಳು ಈಗ ಮನುಷ್ಯರ ರೀತಿಯ ಮುಖದ ಮೇಲೆ ಸರಿಯಾದ ಜಾಗಕ್ಕೆ ಬರುತ್ತೆ. ಮಗು ಈಗ ಕಂಪ್ಲೀಟ್ ಆಗಿ ಮನುಷ್ಯರ ಮಗುವಿನ ರೀತಿಯಲ್ಲಿ ಕಾಣಿಸೋಕೆ ಪ್ರಾರಂಭವಾಗುತ್ತೆ. ಈ ಹಂತದಲ್ಲಿ ಕೈ ಮತ್ತು ಕಾಲುಗಳು ಬೆಳೆಯುತ್ತವೆ.
ಹದಿನಾಲ್ಕನೆಯ ವಾರ. ಈ ಹಂತದಲ್ಲಿ ಮಗುವಿನ ಬಹುತೇಕ ಎಲ್ಲ ಅಂಗಗಳು ರಚಿಸಲ್ಪಟ್ಟಿರುತ್ತೆ. ಮಗು ಹೆಣ್ಣಾಗಿದ್ರೆ ಅದರ ಅಂಡಾಶಯ ರಚನೆ ಸೊಂಟದ ಕಡೆಗೆ ಚಲಿಸುತ್ತೆ. ಹದಿನೈದನೆಯ ವಾರ. ಒಂದು ರೀತಿಯ ಕೂದಲಿನಂತಹ ವಸ್ತು ಬೆಳೆಯುತ್ತೆ. ಅದು ಮಗುವಿನ ದೇಹಕ್ಕೆ ಅಗತ್ಯವಾದ ತಾಪಮಾನವನ್ನು ಕೊಡುವ ಕೆಲಸ ಮಾಡುತ್ತೆ. ಅದು ಮಗು ಹುಟ್ಟು ಸಮಯದಲ್ಲೂ ತನ್ನಂತಾನೇ ಮಾಯವಾಗುತ್ತೆ. ಹದಿನಾರನೇ ವಾರ. ಇಲ್ಲಿ ಮಗುವಿನ ಮೂಳೆಗಳು ಗಟ್ಟಿಯಾಗೋಕೆ ಪ್ರಾರಂಭವಾಗಿ ಸ್ಟ್ರೆಂತ್ ಆಗುತ್ತೆ. ಅದರ ತಲೆಯ ಮೂಳೆ ಮಾತ್ರ ಫ್ಲೆಕ್ಸಿಬಲ್ ಹಾಗೇ ಇರುತ್ತೆ. ಇದರಿಂದ ಡೆಲಿವರಿ ಟೈಮಲ್ಲಿ ಮಗು ಹೊರಬರಲು ಸುಲಭವಾಗಲಿ ಅನ್ನೋದು ದೇವರ ಸೃಷ್ಟಿ. ಅದೇ ಮಗು ಹೆಣ್ಣಾಗಿದ್ರೆ ಅದರ ಅಂಡಾಶಯದಲ್ಲೇ ಲಕ್ಷಾಂತರ ಅಂಡಾಣುಗಳ ರಚನೆ ಕೂಡ ಶುರುವಾಗುತ್ತೆ. ಹದಿನೇಳನೇ ವಾರ. ಈ ಹಂತದಲ್ಲಿ ಮಗುವಿನ ಕೈಕಾಲುಗಳು ಸರಿಯಾದ ಅನುಪಾತದಲ್ಲಿ ಬೆಳವಣಿಗೆ ಹೊಂದುತ್ತೆ. ಈ ವೇಳೆ ಪ್ಲಾಸೆಂಟಾ ಅಂದರೆ ಜಟ ಜರಾಯು ಮತ್ತು ಮಗುವಿನ ಗಾತ್ರ ಹೆಚ್ಚು ಕಮ್ಮಿ ಒಂದೇ ಆಗಿರುತ್ತೆ. ಆಂಬ್ಲಿಕಲ್ ಕಾರ್ಡ್ ಮತ್ತು ಪ್ಲಾಸೆಂಟಾವನ್ನು ಮಗುವಿನ ಜೋಡಿಸುವ ಕರುಳ ಬಳ್ಳಿ ಈಗ ಅಭಿವೃದ್ಧಿ ಹೊಂದಿರುತ್ತೆ. ಪ್ಲಾಸೆಂಟಾದಿಂದ ಮಗುವಿಗೆ ಪೌಷ್ಟಿಕಾಂಶ, ಆಮ್ಲಜನಕ ಹೋಗುವ ಫಿಲ್ಟರ್ ರೀತಿ ಆಂಬ್ಲಿಕಲ್ ಕಾರ್ಡ್ ಕೆಲಸ ಮಾಡುತ್ತೆ. ಹದಿನೆಂಟನೇ ವಾರ. ಈ ವಾರದಲ್ಲಿ ಮಗು ಎಲ್ಲವನ್ನ ಕೇಳೋಕೆ ಶುರು ಮಾಡುತ್ತೆ. ಇಲ್ಲಿಂದ ಹಂತ ಹಂತವಾಗಿ ಆಲಿಸುವ ಶಕ್ತಿ ಅಭಿವೃದ್ಧಿ ಆಗುತ್ತಾ ಸಾಗುತ್ತೆ. ಕರುಳ ಬಳ್ಳಿಯಿಂದ ರಕ್ತ ಸಂಚಾರ, ತಾಯಿಯ ಉಸಿರಾಟ ಮತ್ತು ಗರ್ಭದಿಂದ ಹೊರಗೆ ಬರುವ ಶಬ್ದಗಳನ್ನು ಕೂಡ ಆಲಿಸುತ್ತೆ. ಅಂದರೆ ತಾಯಿಯು ಬೇರೆಯವರೊಂದಿಗೆ ಮಾತನಾಡ್ತಾ ಇದ್ರೆ ಅಥವಾ ತಂದೆ ತಾಯಿಯೊಂದಿಗೆ ಮಾತನಾಡ್ತಾ ಇದ್ರೆ ಅದನ್ನು ಮಗು ಸಹ ಕೇಳಿಸಿಕೊಳ್ಳುತ್ತೆ. ಹತ್ತೊಂಬತ್ತನೆಯ ವಾರ. ಹತ್ತೊಂಬತ್ತನೆಯ ವಾರದಲ್ಲಿ ಮಗುವಿನ ಸುತ್ತಮುತ್ತ ಗ್ರೀಸಿ ಪದರ ರಚನೆಯಾಗುತ್ತೆ. ಹತ್ತೊಂಬತ್ತನೆಯ ವಾರ. ಈ ವಾರದಲ್ಲಿ ಗರ್ಭಕೋಶದಲ್ಲಿರುವ ಅಮ್ನಿಯೋಟಿಕ್ ಫ್ಲೂಯಿಡಿಂದ ಮಗುವಿನ ಚರ್ಮವನ್ನು ರಕ್ಷಿಸುವ, ದೇಹವನ್ನು ತಾಪಮಾನ ಸ್ಥಿರವಾಗಿರುವಂತೆ ನೋಡಿಕೊಳ್ಳುವ ಕೆಲಸವನ್ನು ಮಾಡುವ ಗ್ರೀಸಿ ಪದರ ಸೃಷ್ಟಿಯಾಗುತ್ತೆ. ಇಪ್ಪತ್ತನೇ ವಾರ. ಇಲ್ಲಿಂದ ಮಗು ತುಂಬ ಶಕ್ತಿಶಾಲಿಯಾಗುತ್ತಾ ಸಾಗುತ್ತೆ. ಮಗುವಿನ ಚಲನೆ ಹೆಚ್ಚಾಗುತ್ತಾ ಇದೇ ಹಂತದಲ್ಲಿ ಮಗು ಒದೆಯೋಕೆ ಶುರು ಮಾಡುತ್ತೆ. ತಲೆ, ಹುಬ್ಬು ಸೇರಿದಂತೆ ಹಲವು ಕಡೆ ಕೂದಲು ಹುಟ್ಟೋಕೆ ಪ್ರಾರಂಭವಾಗುತ್ತೆ. ಜೊತೆಗೆ ಮಗು ಒಂದು ಹಂತಕ್ಕೆ ಕಂಪ್ಲೀಟ್ ಆಗಿ ಪ್ರಾಪರ್ ಮಗುವಿನ ಶೇಪ್ನಲ್ಲಿ ಕಾಣುತ್ತೆ. ಅಂದರೆ ಪೂರ್ತಿ ಬೆಳೆದು ಬಿಟ್ಟಿದೆ ಅಂತಲ್ಲ, ಅಂದರೆ ನೋಡೋಕೆ ಮಾತ್ರ ಪರಿಪೂರ್ಣವಾಗಿ ಮಾನವನ ಮಗುವಿನ ರೂಪದಲ್ಲಿ ಕಾಣುತ್ತೆ. ಇಪ್ಪತ್ತೊಂದನೇ ವಾರ. ಇಪ್ಪತ್ತೊಂದನೇ ವಾರದಲ್ಲಿ ಮಗುವಿನ ಜೀರ್ಣಕ್ರಿಯೆ ಕೂಡ ಸರಾಗವಾಗಿ ನಡೆಯುತ್ತೆ. ಅಗತ್ಯ ಪೌಷ್ಟಿಕಾಂಶ ಪಡೆದು ಮಗು ವೇಗವಾಗಿ ಬೆಳವಣಿಗೆ ಪ್ರಾರಂಭಿಸಿರುತ್ತೆ. ಇಪ್ಪತ್ತೆರಡನೇ ವಾರದಲ್ಲಿ ಮಗುವಿನ ಚರ್ಮ ದಪ್ಪ ಆಗುತ್ತೆ ಮತ್ತು ಸ್ಪರ್ಶ ಜ್ಞಾನ ಬರುತ್ತೆ. ಕೈಗೆ ಸಿಕ್ಕಿದ್ದೆಲ್ಲ ಮುಟ್ಟೋಕೆ ಪ್ರಾರಂಭ ಮಾಡುತ್ತೆ. ಕರುಳಬಳ್ಳಿ ಮುಖವನ್ನು ಮುಟ್ಟುಕೊಳ್ಳುತ್ತೆ. ತಲೆ ಕೂದಲು ಬೆಳವಣಿಗೆಯಾಗುತ್ತೆ. ಅದೇ ಕೆಲ ಮಕ್ಕಳಿಗೆ ಕೂದಲು ಬರುವುದು ಹುಟ್ಟಿದ ಮೇಲೇನೆ. ಇದು ಯಾಕೆ ಹೀಗೆ ಎನ್ನುವುದಕ್ಕೆ ಉತ್ತರ ಕೂಡ ಇನ್ನೂ ಸಿಕ್ಕಿಲ್ಲ.
ಇಪ್ಪತ್ತ್ಮೂರನೇ ವಾರ ಮಗುವಿನ ಮೆದುಳು ಮತ್ತು ಶ್ವಾಸಕೋಶ ಈ ವಾರ ವೇಗವಾಗಿ ಬೆಳವಣಿಗೆಯನ್ನು ಹೊಂದುತ್ತೆ. ಇಪ್ಪತ್ನಾಲ್ಕನೇ ವಾರದಲ್ಲಿ ಮಗು ತುಂಬ ಸ್ಟ್ರಾಂಗ್ ಆಗುತ್ತಾ ಹೋಗುತ್ತೆ. ಮಗು ಒಳಗಿನ ಮತ್ತು ಹೊರಗಿನ ಎಲ್ಲ ಶಬ್ದಗಳನ್ನು ಆಲಿಸುತ್ತೆ. ಹೊರಗೇನಾದರೂ ಶಬ್ದವಾದರೆ ಮಗು ರಿಯಾಕ್ಟ್ ಮಾಡುತ್ತದೆ. ಧ್ವನಿ ಮೂಲಕ ಅಲ್ಲ, ಕಾಲಿನ ಮೂಲಕ. ಹುಟ್ಟಿದ ಕೂಡಲೇ ಮಗು ತಾಯಂದಿರಿಗೆ ಹೆಚ್ಚಿನ ಬಾಂಧವ್ಯ ಹೊಂದಿರುತ್ತೆ. ಅದಕ್ಕೆ ಕಾರಣ ಮಗು ತಾಯಿಯ ಮಾತುಗಳನ್ನು ಹೊಟ್ಟೆಯಲ್ಲಿದ್ದಾಗ ಹೆಚ್ಚಾಗಿ ಕೇಳಿಸಿಕೊಂಡಿರುತ್ತೆ. ಹೀಗಾಗಿ ಹುಟ್ಟಿದ ಬಳಿಕ ತಾಯಿಯ ಧ್ವನಿಯನ್ನು ಸುಲಭವಾಗಿ ಗುರುತಿಸುತ್ತೆ. ಸ್ನೇಹಿತರೆ, ಇನ್ನು ಇಪ್ಪತ್ತೈದನೇ ವಾರ. ಈ ಹಂತದಲ್ಲಿ ದೊಡ್ಡ ಮತ್ತು ಸಣ್ಣ ಕರುಳಿನಲ್ಲಿ ಜೀರ್ಣಕ್ರಿಯೆ ಪ್ರಾರಂಭವಾಗಿ ಮೂವ್ಮೆಂಟ್ ಸ್ಟಾರ್ಟ್ ಆಗಿರುತ್ತೆ. ಇಪ್ಪತ್ತರ ಇಪ್ಪತ್ತಾರನೇ ವಾರ. ಇಪ್ಪತ್ತಾರನೇ ವಾರದಲ್ಲಿ ಮಗುವಿನ ಮಲಗುವ ಸಮಯ ಬದಲಾಗುತ್ತೆ. ಒಂದು ವೇಳೆ ತಾಯಿ ಮಲಗುವ ಟೈಮ್ ಮತ್ತು ಮಗು ಮಲಗೋ ಟೈಮ್ ಮ್ಯಾಚ್ ಆಗದೆ ಹೋದರೆ ನಿದ್ದೆ ಇಲ್ಲದ ರಾತ್ರಿಗಳನ್ನು ಕಳೆಯಬೇಕು ಎಂದು ಅರ್ಥ. ಇಪ್ಪತ್ತೇಳನೇ ವಾರ. ಇಪ್ಪತ್ತೇಳನೇ ವಾರದಲ್ಲಿ ಮಗು ಕೈಕಾಲುಗಳನ್ನು ಆಡಿಸುವುದು ಹೆಚ್ಚಾಗುತ್ತೆ. ಕೈಕಾಲು ಆಡಿಸಿದಾಗ ಹೊಟ್ಟೆಯಲ್ಲಿ ಒಂದು ತರಹ ವೈಬ್ರೇಷನ್ ಆದ ಹಾಗೆ ಫೀಲ್ ಆಗುತ್ತೆ. ಇಪ್ಪತ್ತೆಂಟನೇ ವಾರ. ಇಪ್ಪತ್ತೆಂಟನೇ ವಾರದಲ್ಲಿ ಮಗು ಕಣ್ಣು ಬಿಡಲು ಪ್ರಾರಂಭಿಸುತ್ತೆ. ಅಂದರೆ ಪೂರ್ತಿ ಕಣ್ಣು ಬಿಟ್ಟು ಗರ್ಭದಲ್ಲಿ ಏನೇನಿದೆ ಅಂತ ನೋಡುತ್ತದೆ ಅಂತ ಅರ್ಥ ಅಲ್ಲ, ನಿಧಾನವಾಗಿ ಕಣ್ಣು ರೆಪ್ಪೆ ತೆಗೆದು ಮುಚ್ಚುತ್ತದೆ. ಇಪ್ಪತ್ತೊಂಬತ್ತನೇ ವಾರ ಮಗು ಹೆಚ್ಚಿನ ಶಕ್ತಿಯೊಂದಿಗೆ ಒದೆಯೋಕೆ ಪ್ರಾರಂಭಿಸಿ ಜ್ಞಾನೇಂದ್ರಿಯಗಳು ಸರಿಯಾಗಿ ಕೆಲಸ ಮಾಡೋಕೆ ಪ್ರಾರಂಭಿಸುತ್ತೆ. ತಾಯಿ ಸೇವಿಸುವ ಆಹಾರವನ್ನು ಇಷ್ಟಪಡುವುದು ಅಥವಾ ಇಷ್ಟಪಡದೇ ಇರುವುದು, ಶಬ್ದಗಳನ್ನು ತುಂಬ ಸ್ಪಷ್ಟವಾಗಿ ಕೇಳಿ ಅದಕ್ಕೆ ರಿಯಾಕ್ಟ್ ಮಾಡೋದು, ಬೆಳಕು ಬಿದ್ದಾಗ ಅಥವಾ ಬೆಳಕು ಇಲ್ಲದೇ ಇರುವಾಗ ಬೇರೆ ರೀತಿ ಅದಕ್ಕೆ ಪ್ರತಿಕ್ರಿಯೆ ಕೊಡೋದು ಎಲ್ಲವನ್ನ ಪ್ರಾರಂಭಿಸುತ್ತೆ. ಅಂದರೆ ಗರ್ಭದಲ್ಲಿ ಬೆಳಕಿರೋದಿಲ್ಲ, ತಾಯಿ ಅನುಭವಿಸುವ ವೇದನೆಯನ್ನು ಮಗು ಅರ್ಥೈಸಿಕೊಳ್ಳುತ್ತೆ. ಮೂವತ್ತನೇ ವಾರ. ಈ ಹಂತದಲ್ಲಿ ಮಗು ತುಂಬ ವೇಗವಾಗಿ ಬೆಳವಣಿಗೆ ಹೊಂದುತ್ತೆ. ಮಗು ಒಂದು ವಾರಕ್ಕೆ ಒಂದು ಪೌಂಡ್ನಷ್ಟು ನಾನ್ನೂರ ಐವತ್ತು ಗ್ರಾಂನಷ್ಟು ತೂಕವನ್ನು ಹೆಚ್ಚಿಸಿಕೊಳ್ಳುತ್ತೆ. ಹೆಚ್ಚುವರಿ ಆಗಿ ಗಳಿಸಿಕೊಂಡ ಅಂಶಗಳು ಕೆನ್ನೆಯ ರಚನೆಗೆ ಕಾರಣವಾಗುತ್ತೆ. ಈ ವೇಳೆ ಮಗು ವೇಗವಾಗಿ ಬೆಳೆಯೋದ್ರಿಂದ ಚಲನೆ ಕಮ್ಮಿಯಾದರೂ ಆಗಬಹುದು. ಯಾಕಂದರೆ ಗರ್ಭಕೋಶದಲ್ಲಿ ಅಲ್ಲಾಡೋಕ್ಕೂ ಜಾಗ ಇಲ್ಲದಷ್ಟು ಕೊರತೆಯಿಂದ ಚಲನೆ ಕಷ್ಟ ಆಗಬಹುದು. ಹಾಗಂತ ಹೆದರಿಕೊಳ್ಳುವ ಅಗತ್ಯವೇನಿಲ್ಲ. ಪ್ರತಿ ಗಂಟೆಗೊಮ್ಮೆ ಎಚ್ಚರಿಕೆಯಿಂದ ಮಗು ಚಲನೆಯನ್ನು ಗಮನಿಸ್ತಾ ಇರಿ. ಒಂದು ವೇಳೆ ಒಂದು ಚೂರೂ ಚಲನೆ ಇಲ್ಲವಾದರೆ ಕೂಡಲೇ ವೈದ್ಯರನ್ನು ಸಂಪರ್ಕಿಸಿ. ಮೂವತ್ತೊಂದನೇ ವಾರ. ಇಲ್ಲೂ ಅಷ್ಟೇ ಮಗುವಿನ ಎತ್ತರ ಮತ್ತು ತೂಕ ಹೆಚ್ಚಾಗುತ್ತಾ ಸಾಗುತ್ತೆ. ಇದರ ನಡುವೆ ಜನನಾಂಗದ ವ್ಯವಸ್ಥೆ ಸಂಪೂರ್ಣ ರೂಪುಗೊಂಡಿರುತ್ತೆ. ಮೂವತ್ತ ಎರಡನೇ ವಾರ ಮಗು ಸಂಪೂರ್ಣವಾಗಿ ಬೆಳವಣಿಗೆ ಹೊಂದುತ್ತೆ. ಶ್ವಾಸಕೋಶ ಹೊರತು ಉಳಿದ ಎಲ್ಲ ಅಂಗಗಳು ಕೆಲಸ ಮಾಡಲು ಪ್ರಾರಂಭಿಸುತ್ತೆ. ಈ ಹಂತದಲ್ಲಿ ಎಷ್ಟು ಬೇಗ ಡೆಲಿವರಿ ಆದರೂ ಕೂಡ ಮಗು ಹೆಚ್ಚಿನ ಸಂದರ್ಭದಲ್ಲಿ ಆರೋಗ್ಯವಂತವಾಗೇ ಇರುತ್ತೆ, ಭಯ ಪಡುವ ಸಂದರ್ಭವಿಲ್ಲ.
ಮೂವತ್ತ್ಮೂರನೇ ವಾರ ಮಗು ಬೆಳೀತಾನೆ ಇರುತ್ತೆ, ಆದರೆ ಮಗುವಿನ ಚಲನವಲನ ಕಡಿಮೆಯಾಗಿರುತ್ತೆ. ಒಂದು ವೇಳೆ ಚಲನೆ ತುಂಬ ಕಡಿಮೆ ಇದ್ದರೆ ಅದನ್ನು ಸರಿಪಡಿಸಲು ತಾಯಿಯಾದವರು ಏನಾದರೂ ಮಾಡಬೇಕು. ತುಂಬ ಸಿಹಿಯಾದ ಅಥವಾ ಹುಳಿಯಾದ ಪದಾರ್ಥವನ್ನು ಸೇವಿಸೋದು, ಹೊರಗಡೆ ಜೋರಾಗಿ ಶಬ್ದ ಮಾಡುವುದು, ಹೀಗೆ ಮಾಡೋದ್ರಿಂದ ಮಗು ಎಚ್ಚರಗೊಂಡು ರಿಯಾಕ್ಟ್ ಮಾಡುತ್ತೆ. ಮೂವತ್ತ್ನಾಲ್ಕನೇ ವಾರ ಈ ಹಂತದಲ್ಲಿ ಮಗು ಹೊರ ಜಗತ್ತಿಗೆ ಬರೋದಕ್ಕೆ ಅಂದರೆ ಡೆಲಿವರಿಗೆ ಸಿದ್ಧತೆಯಾಗಿದೆ. ನಾವು ಆಗಲೇ ಹೇಳಿದ ಗ್ರೀಸಿ ಪದರ ಈಗ ಮತ್ತಷ್ಟು ದಪ್ಪವಾಗಿರುತ್ತೆ. ಇದು ಮಗುವಿನ ಚರ್ಮಕ್ಕೆ ಮಾಯಿಶ್ಚರೈಸರ್ ರೀತಿ ಕೆಲಸ ಮಾಡುತ್ತೆ. ಜೊತೆಗೆ ಮಗು ಜನಿಸುವಾಗ ನಯವಾಗಿ ಜಾರುವಂತೆ ನೋಡಿಕೊಳ್ಳುತ್ತೆ. ಸ್ನೇಹಿತರೆ, ಮೂವತ್ತೈದನೇ ವಾರದಲ್ಲಿ ಮಗು ಡೆಲಿವರಿಗೆ ಸಿದ್ಧತೆಯಾಗಿ ಪೊಸಿಷನ್ಗೆ ಬಂದಿರುತ್ತೆ. ಸರಿಯಾದ ಪೊಸಿಷನ್ ಅಂದರೆ ಮಗುವಿನ ತಲೆ ಕೆಳಗಿರಬೇಕು, ಮಗುವಿನ ಮುಖ ತಾಯಿಯ ಬೆನ್ನಿನ ಕಡೆಗೆ ವಾಲಿರಬೇಕು. ಅದೇ ರೀತಿ ಮಗುವಿನ ಬೆನ್ನು ತಾಯಿಯ ಹೊಟ್ಟೆ ಕಡೆಗೆ ಅಥವಾ ಮಗುವಿನ ಮುಖ ತಾಯಿಯ ಹೊಟ್ಟೆ ಕಡೆಗೆ ಹಾಗೂ ಮಗುವಿನ ಬೆನ್ನು ತಾಯಿಯ ಬೆನ್ನಿನ ಕಡೆ ಇರಬೇಕು. ಆಗ ನಾರ್ಮಲ್ ಡೆಲಿವರಿ ತುಂಬಾನೇ ಸಾಧ್ಯತೆ ಹೆಚ್ಚಾಗಿರುತ್ತೆ. ಈ ಮೇಲಿನ ಎರಡು ಸ್ಥಿತಿ ಇಲ್ಲವಾದರೆ ಸಿಸೇರಿಯನ್ನ ಅನಿವಾರ್ಯತೆ ಅವಶ್ಯಕವಾಗಿ ಬಿಡುತ್ತೆ. ಮೂವತ್ತ ಆರನೆಯ ವಾರ, ಈ ವಾರ ಮಗು ಮತ್ತಷ್ಟು ವೇಗವಾಗಿ ಬೆಳವಣಿಗೆ ಆಗುತ್ತೆ. ಮೂವತ್ತೇಳನೇ ವಾರದಲ್ಲಿ ಕರುಳಬಳ್ಳಿಯ ಮೂಲಕ ತಾಯಿಯಿಂದ ರೋಗ ನಿರೋಧಕ ಶಕ್ತಿಯ ವರ್ಗಾವಣೆ ಆಗುತ್ತೆ. ಮಗು ಕೂಡ ಡೆಲಿವರಿಗೆ ಸಿದ್ಧತೆಯಾಗಿರುತ್ತೆ. ಈ ರೋಗ ನಿರೋಧಕ ಶಕ್ತಿ ಮಗು ಹೊರ ಪ್ರಪಂಚಕ್ಕೆ ಬಂದಾಗ ಕಾಯಿಲೆಗಳ ವಿರುದ್ಧ, ಸೋಂಕುಗಳ ವಿರುದ್ಧ ಹೋರಾಡಲು ಪ್ರಾರಂಭಿಸುತ್ತೆ. ಮಗುವಿನ ಪ್ರತಿಯೊಂದು ಅಂಗಗಳು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡೋಕೆ ಪ್ರಾರಂಭಿಸುತ್ತೆ. ಮೂವತ್ತೆಂಟನೇ ವಾರದಲ್ಲಿ ಜ್ಞಾನೇಂದ್ರಿಯಗಳು ಸರಿಯಾದ ರೀತಿ ಕೆಲಸ ಮಾಡುತ್ತೆ. ಶ್ವಾಸಕೋಶ, ಮೆದುಳು ಸರಿಯಾದ ರೀತಿ ಅಭಿವೃದ್ಧಿ ಆಗಿರುತ್ತೆ. ಜೀರ್ಣಕ್ರಿಯೆ ಕೂಡ ಸರಿಯಾಗಿ ನಡೀತಾ ಇರುತ್ತೆ. ಈ ಹಂತದಲ್ಲಿ ಯಾವುದೇ ಸಮಯದಲ್ಲಿ ಹೆರಿಗೆ ಆಗುವ ಸಾಧ್ಯತೆ ಇರುತ್ತೆ. ಮೂವತ್ತೊಂಬತ್ತನೇ ವಾರದಲ್ಲಿ ಮಗುವಿನ ತೂಕ ಎರಡೂವರೆ ಕೆ ಜಿಯಿಂದ ನಾಲ್ಕು ಕೆ ಜಿವರೆಗೂ ಇರುತ್ತೆ. ಅದೇ ರೀತಿ ಎತ್ತರ ಹದಿನೆಂಟರಿಂದ ಇಪ್ಪತ್ತೆರಡು ಇಂಚುಗಳವರೆಗೆ ಇರುತ್ತೆ. ನಲವತ್ನಾ ನಲವತ್ತನೇ ವಾರದಲ್ಲಿ ಈ ವಾರ ತಾಂತ್ರಿಕವಾಗಿ ಪ್ರೆಗ್ನೆನ್ಸಿಯ ಕೊನೆಯ ವಾರ. ಯಾವುದೇ ಕ್ಷಣದಲ್ಲಿ ಕೂಡ ಹೆರಿಗೆ ನೋವು ಬರಬಹುದು. ಈ ವಿಚಾರದಲ್ಲಿ ಎಷ್ಟೋ ಮಹಿಳೆಯರಿಗೆ ಹೆರಿಗೆ ನೋವು ಯಾವುದು ಎನ್ನುವುದೇ ಕಷ್ಟವಾಗಿ ಬಿಡುತ್ತೆ. ನಿಜವಾದ ಹೆರಿಗೆ ನೋವು ಯಾವುದು ಅಥವಾ ಬೇರೆ ನೋವು ಯಾವುದು ಅನ್ನೋದನ್ನು ಸಾಧ್ಯವಾದಷ್ಟು ಎಚ್ಚರವಾಗಿ ಗುರುತಿಸಿ ಕೂಡಲೇ ಆಸ್ಪತ್ರೆಗೆ ದಾಖಲಾಗಬೇಕು. ಹೀಗೆ ಒಂಬತ್ತು ತಿಂಗಳ ಬೆಳವಣಿಗೆಯ ನಂತರ ಮಗು ಹೊಸ ಪ್ರಪಂಚಕ್ಕೆ ಬಂದು ಕಣ್ಣು ತೆರೆಯುತ್ತೆ. ಸ್ನೇಹಿತರೆ, ನಲವತ್ತು ವಾರಗಳ ನಂತರ ಮಗು ಹೊಸ ಪ್ರಪಂಚಕ್ಕೆ ಕಾಲಿಡುತ್ತೆ. ನಲವತ್ತು ವಾರ ಅಂದರೆ ಅಷ್ಟು ವಾರಗಳ ಬಳಿಕ ಆಗಬೇಕು ಅಂತೇನಿಲ್ಲ, ಆದರೆ ಒಳಗೆ ಕೂಡ ಅದರ ಒಳಗೆ ಕೂಡ ಡೆಲಿವರಿ ಆದರೂ ಆಗ್ಬೋದು. ಆದರೆ ಹೆಚ್ಚು ಅಂದರೆ ನಲವತ್ತು ವಾರ ಅಂತ ಅರ್ಥ ಡೆಲಿವರಿಯ ಸಮಯ ಮಗುವಿನ ಬೆಳವಣಿಗೆ ಮೇಲೆ ನಿರ್ಧಾರಿತವಾಗುತ್ತೆ. ಇದು ತಾಯಿ ಗರ್ಭದಲ್ಲಿ ಮಗು ಹೇಗೆ ಬೆಳವಣಿಗೆ ಹೊಂದುತ್ತೆ ಎಂಬುದನ್ನು ವಿವರಿಸುವ ಪ್ರಯತ್ನ. ಈ ವಿಚಾರ ನಮಗಂತೂ ತುಂಬ ಇಂಟ್ರೆಸ್ಟಿಂಗ್ ಮತ್ತು ಅದ್ಭುತ ಅನ್ನಿಸ್ತು. ಇದು ಪ್ರಕೃತಿಯ ವಿಸ್ಮಯ. ಅದಕ್ಕೆ ಈ ಸೃಷ್ಟಿಯ ಚಮತ್ಕಾರಕ್ಕೆ ನಾವೊಂದು ನಮಸ್ಕಾರವನ್ನು ಮಾಡೋಣ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ. ಧನ್ಯವಾದಗಳು.